ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ಟೈಮ್ ಬಂದು ಸುಮಾರು ಒಂದು 3 ಗಂಟೆ ಆಗಿದೆ. ಈಗ ತಾನೇ ತೋಟಕ್ಕೆ ಬಂದೆ. ಈಗ ಮತ್ತೆ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ಇವಾಗ ಹೋಗ್ತಾ ಇದ್ದೀನಿ ಟ್ರೈಪೋಡ್ ಎತ್ಕೊಂಡು. ಏನಕ್ಕಪ್ಪ ಅಂದರೆ ಆಲ್ಮೋಸ್ಟ್ ತನ್ನ ಮೇಲೆ ನೋಡಿ ಸಾಕು ನಿಮ್ಗೆ ಗೊತ್ತಾಗಿರ್ಬೋದು. ಮತ್ತೆ ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ಓವರ್ ಬಿಲ್ಡಪ್ ಕೊಟ್ಟಂಗಿರುತ್ತೆ. ಅದಕ್ಕೋಸ್ಕರ ಓಕೆ, ಇವತ್ತು ಬಂದು ಹೂವು ಕೀಳಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿನ ಒಂದು ಕೆಲಸ ಬಂದದೆ ಅಂದರೆ ಬೆಳಗಿಂದ ಬಂದು ತೋಟದಲ್ಲಿ ಅಂತ ಕೆಲಸ ಏನು ಕೂಡ ಇರಲಿಲ್ಲ ಕಣ್ರಿ. ಕೆಲಸ ಅಂದರೆ ಇವಾಗ ಹೂವು ಬಿಡಿಸೋದು ಒಂದೇ. ಓಕೆ, ಈ ಹೂವು ಬಿಡಿಸೋದೇ ವ್ಲಾಗ್ ಮಾಡೋಣ ಅನಿಸ್ತು. ಯಾಕಂತ ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸಿಕ್ಕಾಪಟ್ಟೆ ಇಷ್ಟ ಈ ರೀತಿಯಾಗಿ ಹೂವು ಬಿಡಿಸೋದು, ಕಾಯಿ ಬಿಡಿಸೋದು ಮತ್ತು ಕಳೆ ಉರಿಯೋದು. ಈ ರೀತಿಯಾಗಿ ವಿಡಿಯೋಗಳನ್ನ ನೋಡೋದಕ್ಕೆ ನಮ್ಮ ಸಬ್ಸ್ಕ್ರೈಬರ್ಸ್ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ವಿಡಿಯೋ ಹೇಗಿರುತ್ತೆ, ನಮ್ಮ ಕೆಲಸ ಹೇಗಿರುತ್ತೆ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲು ನೋಡ್ಬೋದು. ಓಕೆ, ಹಾಗೆ ಯಾರೆಲ್ಲ ನೋಡ್ತಿದ್ದೀರ ದಯವಿಟ್ಟು ಒಂದು ಲೈಕ್ ಮಾಡಿ, ಅದಾದಮೇಲೆ ವಿಡಿಯೋ ನೋಡಿ. ಓಕೆ, ಈಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ತೋಟಕ್ಕೆ ಬಂದಿದ್ದೀನಿ, ಆದರೆ ಹೂವಿನ ತೋಟಕ್ಕೆ ಅಲ್ಲಿದೆ ಹೂವು ಬಿಡಿಸೋದಕ್ಕೆ. ಏನಂದರೆ ಮಳ್ಳೆ ಹೂವು, ದಪ್ಪ ಮಳ್ಳೆ, ಸೂಜಿ ಮಲ್ಲಿಗೆ ಇವೆಲ್ಲ ಬಿಡಿಸ್ಬೇಕು. ಅದಕ್ಕೋಸ್ಕರ ಇವಾಗ ಆ ಕಡೆ ಹೋಗ್ತಾ ಇದ್ದೀನಿ. ನಮ್ಮ ತೋಟ ಬಂದು ಇಲ್ಲೇ ಎಲ್ಲ ಇರೋದು ನಮ್ಮ ಹೂ ಗಿಡಗಳು. ಆಲ್ರೆಡಿ ನಮ್ಮಮ್ಮ ಬಿಡಿಸ್ತಾ ಇದ್ದಾರೆ. ನಾನು ಇವಾಗ ಹೋಗ್ತಾ ಇದ್ದೀನಿ ಈ ಒಂದು ಟ್ರೈಪಾಡ್ನ ಅಲ್ಲಾಡಿಸ್ಕೊಂಡು. ಅಮ್ಮ, ಅಮ್ಮ ಎಲ್ಲಿದ್ಯಮ್ಮ? ಇಲ್ಲೇ ಇದೆಯಾ? ಆ ಲಂಗ ಎಲ್ಲ ಬಿಡು ಸ್ವಲ್ಪ, ಆ ಲಂಗ ಎಲ್ಲ ಬಿಡಲಿ ಇರೋ. ನೋಡಿ, ಇದು ಎಷ್ಟು ಶುದ್ಧ ಐತೆ, ಚೆನ್ನಾಗೈತೆ.
ಚೆನ್ನಾಗಿ.
ಹಾಂ,
ಅದು ಚೆನ್ನಾಗಿ ಬುದ್ಧಿ.
ಏನಂದ್ರೆ ಅಷ್ಟು ಹೂವು ಬಿಡಲ್ಲ ಇದು.
ಬಿಡಲ್ಲ.
ಇದೆಲ್ಲ ಉಣಿ ಎಷ್ಟು ವರ್ಷ ಆಯ್ತಾ?
5-6 ವರ್ಷ.
ಓಯ್, ಸರೋಜ ಮದುವೆಕ್ಕಿಂತ ಮುಂಚೆ ತಾನೇ ಉಣಿದ್ದೇವೆ ಇವೆಲ್ಲ?
ಹ್ಞೂ.
ಹಾಂ, 5 ವರ್ಷ ಆಗೋಯ್ತಾ? ಇನ್ನೂ ಜಾಸ್ತಿ ಆಗೈತಿ.
ಮದುವೆಗೆ ಎಷ್ಟು ವರ್ಷ ಆಯ್ತು?
ಏನೋ ಆಗೈತೆ ಒಂದು 10 ವರ್ಷ.
ಸರದೆ ಮತ್ತೆ ಫೋನ್ ಇದ್ದಿಲ್ಲ.
ಓಣಿದ್ರಿ.
ಚಿಕ್ಕ ಗಿಡ ಹೋಗ್ಬೇಕು.
ಹ್ಞೂ, ಇದು ಓಣಿ ಎಷ್ಟೋ ವರ್ಷ ಕಾಲ ಹೂವು ಬರೋದ? ಹೂವು ಸ್ಟಾರ್ಟ್ ಆಗದ?
2 ವರ್ಷ. ನೋಡ, ಅದು ಹೋದ್ ಸರ್ತಿ ಒಣಗಿರೋದು.
ಓಣಿ 2 ವರ್ಷ. ಹಾಂ
ಇವಾಗ ಅಷ್ಟೇ ಅಷ್ಟು ಹೋಗ್ಬಿಟ್ಟದು, ಕನಕಾಂಬ್ರ ಇರ್ತದ.
ಹಾಂ,
ಬರೋ ವರ್ಷ ದೊಡ್ಡ ಗಿಡ.
ಅಲ್ಲ, ಇದನ್ನ ಓಣಿ 2 ವರ್ಷ, 2 ವರ್ಷಕ್ಕೆ ಬಿಡೋದು ಹೂವು.
ಹ್ಞೂ.
ಅಲ್ಲಿವರೆಗೆ ಏನು ತಿನ್ನೋದು? ಏನೋ ಇದು ನಂಬ್ಕೊಂಡ್ರೆ ಒಂಥರ ಡ್ರ್ಯಾಗನ್ ಥರ. ಡ್ರ್ಯಾಗನ್ ಬರೋಕೆ 3 ವರ್ಷ ಬೇಕು, ಇದು 2 ವರ್ಷ ಬೇಕು.
ಹ್ಞೂ, ಗಿಡ ಆಗ್ಬೇಕಲ್ಲ.
ಹ್ಞೂ, ಅಷ್ಟೆಷ್ಟು ಬಿಡಲ್ಲ.
ಸ್ವಲ್ಪ ಸ್ವಲ್ಪ ಬಿಡ್ತಾರೆ.
ಹ್ಞೂ
5 10.
ಹ್ಞೂ ಹ್ಞೂ
ನೋಡ, ಅದ್ರಾಗ ಒಂದು ದಿವ್ಸಕ್ಕೊಂದು ಎರಡು.
ಹ್ಞೂ
ಹೋದ್ ಸರ್ತಿ ಉಣಿರೋದ.
ಯಾರು ಡಬ್ಬ ಇಲ್ಲಿ ಕೇಳೋದು? ಎತ್ಕೋಬೋದಾ?
ನಾನು
ನಾನು ನೋಡ್ತಾ ಇದ್ದೀನಿ, ಡಬ್ಬ ಇಲ್ಲ, ಯಾರು ಕೊಂಡೋಗ್ರು, ಯಾರು ಕೊಂಡೋಗ್ರು. ಅದಕ್ಕೆ ನೀವು ಡಬ್ಬನಲ್ಲಿ ಎತ್ಕೋಬೋದಾ? ಹೂವು ಜಾಸ್ತಿ ಬಿಡಿಸ್ಬೋದು, ಕಡಿಮೆ ಅಂತ ಬೇಜಾರಲ್ಲ.
ಹ್ಞೂ.
ಹ್ಞೂ, ಬಿಟ್ಕೊಂಡಿರ್ಬೇಕು. ಆ ಥರದ್ದು ಯಾವ್ದನ್ನ ಕಂಡಿಡಿ. ಹೂವು ಯಾವಾಗ ಬಿಟ್ಕೊಂಡಿರೋದು? ಏನೋ ನಾನು ಬಿಡಿಸಿರೋದಕ್ಕೆ ಅಲ್ಲ, ನಾನು ಬಿಡಿಸಿರೋದಕ್ಕೆ ಅಂತ ಅದೃಷ್ಟವಂತ ನಾನು.
ಈ ಕಡೆ ಬಿಸಿತ್ತಲ್ಲ. ತಿರ್ಗಾ ಮೊಗ್ಗು. ಹ್ಞೂ. ಮೊಗ್ಗಳೆಲ್ಲ ಬಿದ್ದಾಕಿ ಕಿತ್ತಾಕ್ತಾರೆ.
ಹಾಂ,
ಮೊಗ್ಗಳೆಲ್ಲ ಕಿತ್ತಾಕಿದ್ದಾರೆ.
ಏನು ಎಲ್ಲ ಅದಕ್ಕೆ ತಗೊಟ್ಟಿನಿ, ಯಾವುದೋ ಅಪ್ಪಿ ತಪ್ಪಿ ಒಂದು ಬಂದಿರ್ಬೋದು.
ಮತ್ತೆ ತಿರ್ಗಾ ವಾಸನೆ ಇರ್ತಾರೆ. ಹೆಂಗ ನನ್ನ ಜೊತೆಗೆ ಹಂಗೆ ಹೋಗ್ತಾ.
ಅದೇ ಒಂದು ಐಸ್ ಕೊಡ್ಸ್ಬೇಡ, ಒಂದು ಪಾನಿಪುರಿ ಕೊಡ್ಸ್ಬೇಡ, ಹೂವು ಬಿಡ್ಸಕ್ಕೆ ಮಾತ್ರ ಬರಬೇಕು ಅಲ್ಲ?
ಹ್ಞೂ.
ಇಂದಳಪ್ಪ, ಹೂವು ಬಿಡ್ಸದ್ಯಾ ಅಂತ ಯಾವ ಥರ 100 ರೂಪಾಯಿ ಕೊಟ್ಟಿದ್ಯಾ?
ಹೌದಾ?
ಎಲ್ಲ ನೋಡ್ಲಿಯಾ? ಸುಮ್ಮನೆ ಹೂವು ಬಿಡ್ಸ್ಕೊಂತೀಯಾ, ನೀನು ದುಡ್ಡು ಮಾಡ್ತೀಯ.
ಹ್ಞೂ. ಆಮೇಲೆ ಹೇಳ್ತೀನಿ. ನೀನು ವಾಪಸ್ ಸಾಕ ನಾನು ಕಟ್ ಮಾಡೋದು.